ಸ್ನೇಹಿತರೆ, ಇಂದು ಗುರುವಾರ, ಈ ದಿನ ಆಷಾಢ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ದಿನ ರಾತ್ರಿ ಮಲಗುವ ಮುನ್ನ ಉಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಒಂದು ಪರಿಹಾರ ನಿಮ್ಮ ಸಕಲ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಅದೃಷ್ಟವನ್ನ ತಂದು ಕೊಡುತ್ತೆ. ಮನೆಯಲ್ಲಿ ದಾರಿದ್ರ್ಯವಿದ್ದಂತ ಸಂದರ್ಭದಲ್ಲಿ ಆ ದಾರಿದ್ರ್ಯವನ್ನ ನಿರ್ಮೂಲ ಮಾಡ್ಬಿಟ್ಟು ಹಣಕಾಸಿನ ಹರಿವನ್ನ ಹೆಚ್ಚಿಸುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ತಡೆಯೋದಿಕ್ಕೆ ಸಾಧ್ಯನೇ ಆಗ್ತಿಲ್ಲ, ನನಗೆ ವಿಪರೀತ ಕಷ್ಟ ಇದೆ ಅನ್ನುವಂಥವ್ರು ಈ ದಿನ ಈ ಪರಿಹಾರವನ್ನ ಮಾಡ್ಕೊಳ್ಬಹುದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಹಣಕಾಸಿನ ಸಮಸ್ಯೆ ಬಂತು ಅಂದ್ರೆ ಮನೆಯಲ್ಲಿ ಬಹಳ ಒಂದು ಕಷ್ಟವನ್ನ ಅನುಭವಿಸ್ಬೇಕಾಗುತ್ತೆ. ಯಾವ್ದಕ್ಕೂ ಕೂಡ ಕೈಯಲ್ಲಿ ಕಾಸು ನಿಲ್ಲೋದಿಲ್ಲ, ಸಾಲ ಆಗುವಂಥದ್ದು, ಅನಾವಶ್ಯಕವಾಗಿ ಖರ್ಚಾಗುವಂಥದ್ದು, ಎಷ್ಟು ದುಡಿದು ಮನೆಗೆ ತಂದ್ರೂ ಕೂಡ ಇವತ್ತು ತಗೊಂಡ್ಬಂದಿರೋ ಹಣ ಮಾರನೇ ದಿವಸದಷ್ಟೊತ್ತಿಗೆ ಖರ್ಚಾಗ್ಬಿಡತ್ತೆ, ಮತ್ತೆ ಹಣಕ್ಕಾಗಿ ಸಾಲ ಮಾಡುವಂಥದ್ದು. ಹೀಗೆ ಒಟ್ಟಾರೆಯಾಗಿ ಹಣಕಾಸಿನ ಸಮಸ್ಯೆಗಳಾಗ್ತಾ ಇರುತ್ತೆ, ಬಿಸ್ನೆಸ್ಗಳಲ್ಲಿ ಲಾಸ್ ಆಗ್ತಾ ಇರುತ್ತೆ, ಮಾಡ್ತಾ ಇರುವಂತ ಕೆಲಸ ಹೋಗ್ಬೋದು, ಇನ್ನೇನೋ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಇದೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಕೆಲವೊಮ್ಮೆ ಕೆಟ್ಟ ದೃಷ್ಟಿಯಿಂದ ಆಗುತ್ತೆ, ಅಥವಾ ಮನೆಯಲ್ಲಿ ಯಾವ್ದೋ ಒಂದು ನೆಗೆಟಿವಿಟಿ ಇದ್ದಂತ ಸಂದರ್ಭದಲ್ಲಿ ಆಗುತ್ತೆ. ದಾರಿದ್ರ್ಯ ದೇವತೆ ಮನೆಯಲ್ಲಿದ್ರು ಕೂಡ ಇದೆಲ್ಲ ಆಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ಮನೆಯಲ್ಲಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಕೆಟ್ಟ ಶಕ್ತಿ ಇರ್ಬೋದು, ಅಗೋಚರ ಶಕ್ತಿ, ಕಣ್ಣಿಗೆ ಕಾಣದಂತ ಶಕ್ತಿಗಳಿರುತ್ತೆ. ಕೆಲವೊಮ್ಮೆ ಹೊರಗಡೆ ಓಡಾಡ್ತಾ ಇರ್ತೀವಿ, ಯಾರೋ ಏನೋ ಮಾಡಿಸಿ ಹಾಕ್ಬಿಟ್ಟಿರ್ತಾರೆ ಮೂರು ರಸ್ತೆಗಳು ದಾಟುವಾಗ, ಅಲ್ಲೆಲ್ಲ ನಾವು ನೋಡೋದಿಲ್ಲ. ಏನೋ ಒಂದು ನಿಂಬೆಹಣ್ಣು, ಇನ್ನೇನೋ ಒಂದು ಯಾವ ಕೆಟ್ಟ ಕೇಡುಗಳು ನಮ್ಗೆ ಅಂಟುವಂತ ಸಾಧ್ಯತೆ ಇರುತ್ತೆ. ಅದನ್ನ ತುಂಬ್ಕೊಂಡು ದಾಟ್ಕೊಂಡು ಬಂದ್ಬಿಡ್ತೀವಿ. ರಾತ್ರಿ ಸಮಯದಲ್ಲಿ ಗೊತ್ತಾಗೋದಿಲ್ಲ, ಮನೆಗೆ ಹಾಗೆ ಒಳಗಡೆ ಬಂದ್ಬಿಡ್ತೀವಿ. ಒಳಗ್ ಬಂದಂತ ಸಂದರ್ಭದಲ್ಲಿ ಅದು ಮನೆಗೆ ಬಂದು ಸೇರ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ಹೀಗಿದ್ದಾಗ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ. ಗಂಡ ಹೆಂಡತಿ ನಡುವೆ ಯಾವಾಗ್ಲೂ ಕೂಡ ಸಮಸ್ಯೆಗಳು ಬರ್ತಾ ಇರುತ್ತೆ, ಬಡತನ ಬಂದ್ಬಿಡುತ್ತೆ, ಹಣಕಾಸಿನ ಸಮಸ್ಯೆಗಳು ಬಂದ್ಬಿಡುತ್ತೆ ವಿಪರೀತ. ಇನ್ನ ಮಕ್ಕಳು ಕೂಡ ಹೇಳಿದ ಮಾತು ಕೇಳಲ್ಲ, ವಿದ್ಯಾಭ್ಯಾಸದಲ್ಲೂ ಕೂಡ ಕುಂಠಿತ ಆಗುತ್ತೆ. ಮತ್ತೆ ಮನೆಯಲ್ಲಿ ಹಿರಿಯರಿದ್ದಂತ ಸಂದರ್ಭದಲ್ಲಿ ಅವರು ಕೂಡ ಅನಾರೋಗ್ಯಕ್ಕೆ ಬೀಳುವಂತ ಸಂದರ್ಭ. ಒಟ್ಟಾರೆಯಾಗಿ ಏನೋ ಒಂದು ಕುಟುಂಬದಲ್ಲಿ ಕಲಹಗಳು, ನೆಮ್ಮದಿ ಇಲ್ಲದೆ ಇರುವಂತದ್ದು, ನನ್ನಿಂದ ಈ ಸಾಧ್ಯನೇ ಆಗ್ತಾ ಇಲ್ಲಪ್ಪ, ಈ ಕಷ್ಟನ ತಡ್ಕೊಳ್ಳೋದಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಅಂತ ನೀವು ತುಂಬಾ ಸತಿ ಅನ್ಕೊಂಡ್ರಿ ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ಈ ಪರಿಹಾರವನ್ನ ನೀವು ಮಾಡ್ಕೊಳ್ಬಹುದು. ಈ ಒಂದು ಪರಿಹಾರ ಅದ್ಭುತವಾಗಿ ನಿಮ್ ಜೀವನವನ್ನ ಬದಲಾಯಿಸುತ್ತೆ, ಕಷ್ಟವನ್ನ ದೂರ ಮಾಡುತ್ತೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಬದಲಾವಣೆ ಆಗಿದೆ ಅಲ್ವಾ ಅಂತ ಹೇಳಿ. ಈ ಪರಿಹಾರ ಮಾಡಿ ಆದ ನಂತರ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಶುಭವಾಗುತ್ತೆ, ಮನೆಯಲ್ಲಿ ಮನಃಶಾಂತಿ ಉಂಟಾಗುತ್ತೆ, ಯಾವುದೇ ರೀತಿ ಕಿರಿಕಿರಿಗಳು ಇರೋದಿಲ್ಲ, ದಾಂಪತ್ಯ ಜೀವನ ಕೂಡ ಸುಖಕರವಾಗಿ ಹೋಗುತ್ತೆ.
ತಾಳ್ಮೆ ಉಂಟಾಗುತ್ತೆ. ಮಕ್ಕಳು ಕೂಡ ಹೇಳಿದ ಮಾತು ಕೇಳುವಂಥದ್ದು. ಇನ್ನ ಗುರು ಹಿರಿಯರು ಯಾರಾದ್ರೂ ಇದ್ರು ಅಂದ್ರೆ ಹಿರಿಯರ ಮನೆ ಹಿರಿಯರು ಕೂಡ ಆರೋಗ್ಯ ವೃದ್ಧಿ ಆಗುವಂಥದ್ದು. ಒಟ್ಟಾಗಿ ಎಲ್ಲ ಸಮಸ್ಯೆಗಳಿಗೂ ಏಕೈಕ ಪರಿಹಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಆಗಿರ್ಬೋದು, ಯಾರೋ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಏನೋ ಒಂದು ಮಾಟ ಮಂತ್ರ ಮಾಡಿದ್ರು ಕೂಡ ಮಾಟ ಮಂತ್ರ ಕೂಡ ಈ ಒಂದು ಪರಿಹಾರದಿಂದ ನಿವಾರಣೆ ಆಗುತ್ತೆ. ಯಾಕಂದ್ರೆ ಕಲ್ಲುಪ್ಪು ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು, ಸಮುದ್ರದಲ್ಲಿ ಜನಿಸಿದಂಥದ್ದು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಕಲ್ಲುಪ್ಪನ್ನ ನಾವು ಅಡುಗೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಬಳಸ್ತೀವಿ. ಅಡುಗೆಗೆ ಉಪ್ಪಿಲ್ಲ ಅಂದ್ರೆ ಅಡುಗೆ ನಮ್ಗೆ ರುಚಿಸಲ್ಲ. ಅದೇ ರೀತಿ ಈ ಕಲ್ಲುಪ್ಪಿನಿಂದ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ತೀವಿ, ತಾಂತ್ರಿಕ ಪರಿಹಾರಗಳನ್ನ ಮಾಡ್ಕೊಳ್ತೀವಿ, ಕಷ್ಟಗಳನ್ನ ದೂರ ಮಾಡ್ಕೊಂಡು ಹಣವನ್ನ ಕೂಡ ವೃದ್ಧಿಸ್ಕೊಳ್ಬಹುದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಕಲ್ಲುಪ್ಪಿನ ಪರಿಹಾರವನ್ನ ಮಾಡ್ಕೊಳ್ಳೋದಿಕ್ಕೆ ಸ್ನೇಹಿತರೆ ತುಂಬಾನೇ ಸರಳವಾಗಿ ಮಾಡ್ಕೊಳ್ಬಹುದು. ಮನೆಯಲ್ಲಿ ಯಾವ್ದಾದ್ರು ಒಂದು ಮಣ್ಣಿನ ಪ್ಲೇಟ್ ಇರ್ಲಿ ಅಥವಾ ಒಂದು ಗಾಜಿನ ಪ್ಲೇಟ್ ಇರ್ಲಿ ತಗೊಳ್ಳಿ. ಇದಕ್ಕೆ ಕಬ್ಬಣ, ತಾಮ್ರ, ಹಿತ್ತಾಳೆ ಈ ತರದ ಯಾವ್ದನ್ನು ಕೂಡ ತೆಗೆದುಕೊಳ್ಬೇಡಿ. ಮಣ್ಣಿಂದು ಅಥವಾ ಗಾಜಿಂದು ತೆಗೆದುಕೊಳ್ಳಿ ಸ್ನೇಹಿತರೆ. ಆ ಪ್ಲೇಟ್ ಅಲ್ಲಿ ಒಂದು ಹಿಡಿಯುವಷ್ಟು ಅಥವಾ ಒಂದು ಬೊಗಸೆಯಷ್ಟು, ಒಂದು ಹಿಡಿಯುವಷ್ಟು ನೀವು ಕಲ್ಲುಪ್ಪು ಹಾಕೋಬಹುದು ಅಥವಾ ಒಂದು ಬೊಗಸೆ ಕಲ್ಲುಪ್ಪು ಕೂಡ ಹಾಕೋಬಹುದು. ಕಲ್ಲುಪ್ಪನ್ನ ಹಾಕೊಳ್ಳಿ ಸ್ನೇಹಿತರೆ. ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನ ಹಾಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ರು ನಾಣ್ಯವನ್ನ ಹಾಕೊಳ್ಳಿ ಸ್ನೇಹಿತರೆ. ಒಂದು ರು ನಾಣ್ಯವನ್ನ ಹಾಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನ್ ಅಷ್ಟು ಸಾಸಿವೆ, ಕಪ್ಪು ಸಾಸಿವೆಯನ್ನ ಹಾಕೊಳ್ಳಿ. ಇಷ್ಟು ಪದಾರ್ಥಗಳು ಮುಖ್ಯವಾಗಿ ಬೇಕಾಗುತ್ತೆ. ಈ ಪದಾರ್ಥಗಳನ್ನೆಲ್ಲ ಹಾಕೊಂಡ ನಂತರ ಇದನ್ನ ಯಾವಾಗ ಮಾಡ್ಕೊಳ್ಬೇಕು ಈ ಪರಿಹಾರವನ್ನಂದ್ರೆ ರಾತ್ರಿ ಮಲಗುವ ಮುನ್ನ ಮಾಡ್ಕೊಳ್ಬೇಕು. ಮನೆಯಲ್ಲಿ ಮನೆ ಮಂದಿ ಎಲ್ಲ ಮಲಗಿದಾಗ ಮಾಡ್ಕೊಳ್ಳಿ. ಯಾಕಂದ್ರೆ ಆ ಇದು ಯಾರು ನೋಡ್ಬಾರ್ದು, ರಹಸ್ಯವಾಗಿ ಮಾಡ್ಕೊಳ್ಬೇಕು. ಮನೆಗೆ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು, ಆ ರೀತಿಯಾಗಿ ಮಾಡ್ಕೊಳ್ಳಿ. ಮನೆಯಲ್ಲಿ ಎಲ್ಲರೂ ಕೂಡ ಮಲಗಿದಂತ ಸಂದರ್ಭ ಅಂದ್ರೆ ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಮಲಗಿದಂತ ಸಂದರ್ಭದಲ್ಲಿ ಆ ಪ್ಲೇಟ್ ಅಲ್ಲಿ ಹಾಕಿರುವಂತಹ ಕಲ್ಲುಪ್ಪು ಹಾಗೇನೆ ಸಾಸಿವೆ ಹಾಗೆ ಅರಿಶಿಣ, ಕುಂಕುಮ, ಒಂದು ರು ನಾಣ್ಯ ಇಷ್ಟನ್ನ ಕೂಡ ಸ್ನೇಹಿತರೆ ಮನೆಯ ಎಲ್ಲಾ ಕಡೆಗೂ ತೆಗೆದುಕೊಂಡು ಹೋಗಿ. ಅಂದ್ರೆ ಮೂಲೆ ಮೂಲೆಗೂ ಕೂಡ ಅದನ್ನ ತೆಗೆದುಕೊಂಡು ಹೋಗ್ಬೇಕು, ಕೈಯಲ್ಲಿ ಇಟ್ಕೊಂಡು ತೆಗೆದುಕೊಂಡು ಹೋಗ್ಬೇಕು. ಈ ರೀತಿ ನೀವು ಮಾಡಿದ್ರಿ ಅಂದ್ರೆ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿ ಇರ್ಲಿ, ನೆಗೆಟಿವಿಟಿ, ದಾರಿದ್ರ್ಯ ಇತ್ತು ಅಂದ್ರೂ ಕೂಡ ಅದನ್ನೆಲ್ಲ ಈ ಒಂದು ಕಲ್ಲುಪ್ಪು ಆಕರ್ಷಿಸ್ಕೊಳ್ಳುತ್ತೆ. ಮನೆಯಲ್ಲಿರೋ ಕೆಟ್ಟ ಶಕ್ತಿಗಳನ್ನೆಲ್ಲ ಆಕರ್ಷಿಸ್ಕೊಳ್ಳುತ್ತೆ. ಅದನ್ನ ಆಕರ್ಷಿಸ್ಕೊಂಡು ಎಲ್ಲ ಮೂಲೆಗೂ ತೆಗೆದುಕೊಂಡು ಹೋದ್ಮೇಲೆ ಎಲ್ಲಾದ್ರೂ ಎತ್ತರವಾಗಿರುವಂತ ಸ್ಥಳ ಅಥವಾ ಯಾರಿಗೂ ಕಾಣದೇ ಇರುವಂತ ಜಾಗದಲ್ಲಿ ಇದನ್ನ ಇಟ್ಬಿಡಿ. ಇದನ್ನ ಇಟ್ಬಿಡು ಇಟ್ಬಿಟ್ಟು ಇದನ್ನ ಶನಿವಾರ ತೆಗೀರಿ. ಯಾಕಂದ್ರೆ ನಾಳೆ ಶುಕ್ರವಾರ ಇದೆ, ನಾಳೆ ಶುಕ್ರವಾರ ಇದನ್ನ ನಾವು ವಿಸರ್ಜಿಸೋದಕ್ಕಾಗೋದಿಲ್ಲ. ಶನಿವಾರ ಬೆಳಗ್ಗೆ ನೀವು ಇದನ್ನ ವಿಸರ್ಜಿಸ್ಕೊಳ್ಬಹುದು. ಇದನ್ನ ತೆಗೆದು ನೀವು ಎಲ್ಲಾದ್ರೂ ಒಂದು ಜಾಗದಲ್ಲಿ ಯಾರಿಗೂ ಕಾಣದೆ ಇಲ್ಲಿರುವಂತೆ ನೋಡ್ಕೊಂಡು ಎತ್ತಿಟ್ಬಿಡಿ. ಯಾಕಂದ್ರೆ ಯಾವ್ದಾದ್ರು ಮಕ್ಕಳ ಕೈಗೆ ಸಿಗುವಂತದ್ದು, ಮನೆ ಒಳಗಡೆ ಮತ್ತೆ ಅದು ಚೆಲ್ಲುವಂತದ್ದು, ಆ ರೀತಿ ಮಾಡಬೇಡಿ. ಚೆಲ್ಲದೆ ಇರೋ ತರ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗತ್ತೆ. ಈ ಪರಿಹಾರ ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಎಚ್ಚರಿಕೆಯನ್ನ ಮಾಡ್ಕೊಳ್ಳಿ. ಈ ಒಂದು ಕಲ್ಲುಪ್ಪು, ಈ ಒಂದು ಏನಿದೆ ಈ ಪ್ಲೇಟ್ ಅಲ್ಲಿ ಇಟ್ಟಿರುವಂತದನ್ನ ಅದನ್ನ ತೆಗೆದುಕೊಂಡು ಎಲ್ಲಾದ್ರೂ ಇಟ್ಟು ಶನಿವಾರ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅದನ್ನ ತೆಗೆದುಕೊಂಡೋಗಿ ವಿಸರ್ಜಿಸ್ಕೊಳ್ಳಿ. ಅಂದ್ರೆ ಇದನ್ನ ನೀವು ಮನೆಯಿಂದ ಹೊರಗಡೆ ಹಾಕ್ಬೇಕಾಗುತ್ತೆ. ಸಿಂಕಿಗೆ ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಅದನ್ನ ಕೂಡ ಕಳಿಸ್ಬೋದು. ಇಲ್ಲ ಮನೆಯಿಂದ ಹೊರಗೆ ಯಾವ್ದಾದ್ರು ಡ್ರೈನೇಜ್ ಇದ್ರೆ ಅದ್ರಲ್ಲೂ ಕೂಡ ಚೆಲ್ಬೋದು. ಹತ್ರದಲ್ಲಿ ಯಾವ್ದಾದ್ರು ನದಿ, ಕೆರೆ, ಬಾವಿ ಇತ್ತು ಅಂದ್ರೆ ಅದ್ರಲ್ಲೂ ಕೂಡ ಹಾಕ್ಬೋದು. ಇಲ್ಲ ಎಲ್ಲಾದ್ರೂ ಒಂದಿಷ್ಟು ದೂರದಲ್ಲಿ ಯಾರು ಓಡಾಡದಿಲ್ಲದಂತ ಜಾಗದಲ್ಲಿ ನೀವು ಇದನ್ನ ಹಾಕ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಈ ಕಲ್ಲುಪ್ಪಿನ ಪರಿಹಾರವನ್ನ ಸ್ನೇಹಿತರೆ. ಈ ಪರಿಹಾರ ನಿಮ್ಗೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಒಟ್ಟಾರೆ ಇದು ಯಾರಿಗೂ ಗೊತ್ತಾಗದಂಗೆ ರಹಸ್ಯವಾಗಿ ಮಾಡ್ಕೊಳ್ಬೇಕು. ಮನೆಯಲ್ಲಿ ಉಪಯೋಗಿಸ್ತಾರ ಕಲ್ಲುಪ್ಪನ್ನ ಉಪಯೋಗಿಸ್ಕೊಳ್ಬಹುದು ಅಂದ್ರೆ ಖಂಡಿತ ಉಪಯೋಗಿಸ್ಕೊಳ್ಬಹುದು. ಆದ್ರೆ ಆ, ನೀವು ಆ ಕಲ್ಲುಪ್ಪನ್ನ ಮಾತ್ರ ಯಾವುದೇ ಕಾರಣಕ್ಕೂ ಚೆಲ್ಬೇಡಿ. ಮನೆಯಲ್ಲಿರೋ ಕಲ್ಲುಪ್ಪನ್ನ ಉಪಯೋಗಿಸ್ಕೊಳ್ಳಿ. ಇಲ್ಲಾಂದ್ರೆ ಈ ಪರಿಹಾರಕ್ಕೆ ಅಂತ ಸಪರೇಟ್ ಆಗಿ ಈ ದಿನ ತಂದು ನೀವು ಅದನ್ನ ಕೂಡ ಉಪಯೋಗಿಸ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ಅದ್ರಲ್ಲಿರೋ ಒಂದು ರು ನಾಣ್ಯ ಏನಿದೆ ನೋಡಿ ಸ್ನೇಹಿತರೆ, ಆ ಒಂದು ರು ನಾಣ್ಯವನ್ನ ಯಾರಿಗಾದ್ರೂ ಬಡಬಗರಿಗೆ ನೀವು ಕೊಡ್ಬೋದು ಅಥವಾ ದೇವಸ್ಥಾನದ ಉಂಡಿಗೆ ಹಾಕ್ಬೋದು ಅದನ್ನ. ಇಲ್ಲ ಯಾವ್ದಾದ್ರು ಒಂದು ಯಾರಿಗಾದ್ರೂ ಒಂದು ಖರ್ಚಾಗಿ ಯಾವ್ದೋ ಒಂದು ಮಕ್ಳಿಗೋ ಏನಕ್ಕೋ ಒಂದು ಚಾಕ್ಲೇಟೋ ಏನಾದ್ರೂ ಒಂದು ಕೊಡಿಸ್ಬೋದು. ಈ ರೀತಿ ಕೂಡ ನೀವು ಮಾಡ್ಬೋದು. ಅದನ್ನ ಮತ್ತೆ ನೀವು ಮನೆ ಒಳಗಡೆ ತೆಗೆದುಕೊಳ್ಬೇಡಿ. ಅಂದ್ರೆ ಮನೆ ಒಳಗಡೆ ತಗೊಂಬಂದು ಕಾಯಿನ ಇಡಬೇಡಿ. ಇದು ಮನೆಗಿರುವ ದಾರಿದ್ರ್ಯವನ್ನ ಕಳೆದುಕೊಳ್ಳೋದಿಕ್ಕೆ ಮಾಡ್ಕೊಳ್ಳುವಂತ ಪರಿಹಾರ. ಹಣಕಾಸಿನ ಸಮಸ್ಯೆಯನ್ನ, ಮನೆಗೆ ಯಾವುದೇ ರೀತಿ ಕೇಡು ಕಷ್ಟಗಳಿತ್ತು ಅಂದ್ರೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಮಾಡುವಂತ ಪರಿಹಾರ. ಹಾಗಾಗಿ ಈ ಒಂದು ನಾಣ್ಯವನ್ನ ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಇದನ್ನ ಮತ್ತೆ ನೀವು ಅದನ್ನ ಉಪಯೋಗಿಸ್ಕೊಳ್ಬೇಡಿ. ಯಾರಿಗಾದ್ರೂ ಬೇರೆಯವರಿಗೆ ಅದನ್ನ ಖರ್ಚು ಮಾಡ್ಬೋದು, ಉಂಡಿಗೆ ಕೂಡ ಹಾಕ್ಬೋದು, ಬಡಬಗರಿಗೆ ಭಿಕ್ಷುಕರಿಗೆ ಕೂಡ ಕೊಡ್ಬೋದು ಸ್ನೇಹಿತರೆ. ತುಂಬಾ ಸರಳವಾಗಿ ಮಾಡ್ಕೊಳ್ಳುವಂತದ್ದು. ಈ ದಿನ ಅದ್ರಲ್ಲೂ ಅಮಾವಾಸ್ಯೆ ಇದೆ, ಭೀಮನ ಅಮಾವಾಸ್ಯೆ, ಸರ್ವಶ್ರೇಷ್ಠವಾದಂತ ಅಮಾವಾಸ್ಯೆ. ಈ ದಿನ ಈ ತಂತ್ರವನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಮರುದಿನದಿಂದ ನೀವು ಅದರಲ್ಲಿ ಬದಲಾವಣೆಯನ್ನ ಗಮನಿಸ್ತೀರ. ಅಂದ್ರೆ ಶನಿವಾರ ಈ ಪರಿಹಾರ ಮಾಡ್ಕೊಂಡು ಅದನ್ನ ವಿಸರ್ಜಿಸಿದ್ಮೇಲೆ ಬದಲಾವಣೆಯನ್ನ ಗಮನಿಸ್ತೀರಾ. ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತೆ. ಹಣ ನಾನಾ ಮೂಲಗಳಿಂದ ಬರುತ್ತೆ. ವಿಪರೀತವಾದಂತ ಧನಪ್ರಾಪ್ತಿ ಯೋಗ ಉಂಟಾಗುತ್ತೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಮಾಡ್ಕೊಳ್ಬಹುದು. ವಿಶಿಷ್ಟವಾದಂತ ಈ ಒಂದು ಆಷಾಢ ಅಮಾವಾಸ್ಯೆಯಲ್ಲಿ ಮಾಡ್ಕೊಂಡ್ರೆ ಅಂದ್ರೆ ಬರುವಂತ ಶ್ರಾವಣ ಮಾಸದಲ್ಲಿ ನಿಮ್ಗೆ ಎಲ್ಲವೂ ಏಳಿಗೆಯನ್ನ ಕಾಣ್ತಾ ಹೋಗ್ತೀರಾ. ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ, ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ.